Hey, what's up guys? ಹೇಗಿದ್ದೀರಾ? Hope you guys doing great. Uh, so guys, uh, finally uh, next generation G S T reform ಏನಿತ್ತು, ಮೋದಿಜಿಯವರು ಏನೋ ಆಗಸ್ಟ್ ಹದಿನೈದಕ್ಕೆ ಹೇಳಿದರು ರೆಡ್ ಫೋರ್ಟ್ನಿಂದ, ಅದು ಫೈನಲಿ ಇವಾಗ ಬಿಡುಗಡೆ ಆಗಿದೆ. ಸೊ ಈ ಒಂದು ಏನು next generation G S T reform ಏನಿದೆ, ಅದರಲ್ಲಿ ಏನೆಲ್ಲ ರಿಲೀಫ್ ಆಗಿದೆ, ಎಷ್ಟು ಪರ್ಸೆಂಟೇಜಿಂದ ಎಷ್ಟು ಪರ್ಸೆಂಟೇಜ್ ರಿಡ್ಯೂಸ್ ಆಗಿದೆ, ಕಡಿಮೆ ಆಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ನಿನ್ನೆನೇ ಈ ಒಂದು ಚಾರ್ಟ್ ಏನಿದೆ ಬಿಡುಗಡೆ ಮಾಡಿದೆ ಗೌರ್ಮೆಂಟು, ಜಿ ಎಸ್ ಟಿ ಕೌನ್ಸಿಲ್ ಏನಿದೆ ಇದನ್ನು ಅಪ್ರೂವ್ ಮಾಡಿದೆ. ಸೊ ಯಾವ್ಯಾವ ಐಟಮ್ಸ್ಗಳಲ್ಲಿ ಎಷ್ಟು ಜಿ ಎಸ್ ಟಿ ಮೊದಲಿತ್ತು, ಈಗ ಎಷ್ಟು ಕಮ್ಮಿ ಆಗಿದೆ, ಮತ್ತು ಹೆಲ್ತ್ ಇನ್ಸೂರೆನ್ಸು, ಹೆಲ್ತ್ ಇನ್ಸೂರೆನ್ಸ್ನಲ್ಲಿ ಜೀರೋ ಪರ್ಸೆಂಟ್ ಅಂದರೆ ಹೆಲ್ತ್ ಇನ್ಸೂರೆನ್ಸ್ ಕಂಪ್ಲೀಟಾಗಿ ತೆಗೆದುಹಾಕಲಾಗಿದೆ. ಅಂದರೆ ಯಾವುದೇ ಹೆಲ್ತ್ ಇನ್ಸೂರೆನ್ಸ್ ತೊಗೊಳ್ಳಿ ನೀವು ಇಂಡಿವಿಜುವಲು, ಸೊ ಇಂಡಿವಿಜುವಲ್ ಹೆಲ್ತ್ ಇನ್ಸೂರೆನ್ಸಲ್ಲಿ ಮೊದಲು ಸುಮಾರು eighteen percent G S T ಇತ್ತು, ಬಟ್ ಅದನ್ನು ತೆಗೆದ್ಬಿಟ್ಟು ಇವಾಗ ಜೀರೋ ಪರ್ಸೆಂಟ್ ಅಂದರೆ ಯಾವುದೇ ಇಲ್ಲ, ನಿಲ್ ಮಾಡಿದೆ ಕಂಪ್ಲೀಟಾಗಿ. ಸೊ ಇದೊಂದು ತುಂಬ ಏನೋ ಒಳ್ಳೆಯ ಒಂದು ಸ್ಟೆಪ್ ಅಂತೇಳಿ ಹೇಳ್ಬೋದು towards next generation G S T reform. So ಏನೆಲ್ಲ ಎಷ್ಟು ಕಡಿಮೆ ಆಗಿದೆ, ಯಾವುದ್ರಲ್ಲಿ ಏನು ಕಡಿಮೆ ಆಗಿದೆ, ಫುಲ್ ಡೀಟೇಲ್ ಚಾರ್ಟಲ್ಲಿ ಹೋಗಿ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇದ್ದೀವಿ.
ಸೊ ಗೈಸ್, ಇನ್ನು next generation G S T ರಿಫಾರ್ಮ್ನಲ್ಲಿ first ಬರೋದು save big on daily essence. ಅಂದರೆ ಡೈಲಿ ಒಂದು ಸಮ ಸಾಮಗ್ರಿಗಳನ್ನ ನಾವೇನು ಮನೆ ಗೆ ತಗೊಂಬರ್ತೀವಿ, ಡೈಲಿ ಎಸೆನ್ಸ್ನಲ್ಲಿ ಅಂತ ಏನು ಹೇಳ್ತೀವಿ ಅದಕ್ಕೆ. ಸೊ ಅಂಥದ್ರಲ್ಲಿ eighteen percent G S T ನಮಗೆ ಮೊದಲು ಬೀಳ್ತಾ ಇತ್ತು, ಈಗ ಕೇವಲ ಐದು ಪರ್ಸೆಂಟಿಗೆ ಮಾಡಲಾಗಿದೆ, ಅದನ್ನು ಕಡಿಮೆ ಮಾಡಿ. ಲೈಕ್ ವೈಸ್ ನೀವು ನೋಡ್ಕೋಬೋದು, ಇಲ್ಲಿ ಸುಮಾರು ಸಾಮಗ್ರಿಗಳಿದೆ. ಫಸ್ಟು ಹೇರ್ ಆಯಿಲ್ ಆಗಿರ್ಬೋದು, ಶಾಂಪೂ ಅಥವಾ ಇನ್ನಿತರೆ, ಅಂದರೆ ಡೈಲಿ ಎಸೆನ್ಸ್ನಲ್ಲಿ ಏನಿರುತ್ತೆ ನಾವು ತೊಗೊಳಕ್ಕೆ ಅಂಥ ಒಂದು ಸಾಮಗ್ರಿಗಳನ್ನ, ಲೈಕ್ ಏನೋ ಮಿಕ್ಸರ್ ಆಗಿರಲಿ, ನಮ್ಕೀನ್ ಆಗಿರಲಿ, ಬುರ್ಜಾ ಅಥವಾ ಇನ್ನಿತರೆ ಡೈಲಿ ಮನೆಯ ಸಾಮಗ್ರಿಗಳನ್ನ ನಾವೇನು ತಗೊಂಬರ್ತೀವಿ ಅಂತಹ ಒಂದು ಏನೋ ಸಾಮಗ್ರಿಗಳಲ್ಲಿ ಏನಿದೆ ಹದಿನೆಂಟು ಪರ್ಸೆಂಟ್ ಬೀಳ್ತಾ ಇತ್ತು, ಹದಿನೆಂಟರಿಂದ ಹನ್ನೆರಡು ಪರ್ಸೆಂಟ್ ಬೀಳ್ತಾ ಇತ್ತು. ಅದನ್ನು ತೆಗೆದುಬಿಟ್ಟು ಕೇವಲ ಐದು ಪರ್ಸೆಂಟಿಗೆ ಎಲ್ಲ ಐಟಮ್ಸ್ಗಳಲ್ಲೂ ಕೇವಲ ಐದು ಪರ್ಸೆಂಟಿಗೆ ಮಾಡಲಾಗಿದೆ. ಸೊ ಇನ್ನು ಫಾರ್ಮರ್ಸ್ಗೆ ಕೂಡ ಇದರಲ್ಲಿ ಸ್ವಲ್ಪ ರಿಲೀಫನ್ನು ಕೊಡಲಾಗಿದೆ. ಸೊ ಅದೇನಂತಂದರೆ ನೀವು ಟ್ರ್ಯಾಕ್ಟರ್ ಟೈರ್ಸ್ ಆ್ಯಂಡ್ ಪಾರ್ಟ್ಸ್ ಅಂದರೆ, ಯಾಕಂದರೆ ಫಾರ್ಮರ್ಸ್ ಜಾಸ್ತಿ ಏನೋ ಟ್ರ್ಯಾಕ್ಟರ್ಗಳನ್ನ ಯೂಸ್ ಮಾಡ್ತಾರೆ, ಟೈರ್ಗಳನ್ನ ಯೂಸ್ ಮಾಡ್ತಾರೆ, ಅಂದರೆ ಲೈಕ್ ಏನೋ ಅವರ ಟ್ರ್ಯಾಕ್ಟರ್ಗಳಿಗೆ. ಸೊ ಹಾಗಾಗಿ ಅದರಲ್ಲಿ ಟ್ರ್ಯಾಕ್ಟರ್ ಟೈರ್ ಪಾರ್ಟ್ಸ್ ಏನಿದೆ ಹದಿನೆಂಟು ಪರ್ಸೆಂಟ್ ಮೊದಲು ಜಿ ಎಸ್ ಟಿ ಇತ್ತು, ಇವಾಗ ಅದನ್ನು ಐದು ಪರ್ಸೆಂಟ್ ಮಾಡಿದೆ. ಟ್ರ್ಯಾಕ್ಟರ್ ಪರ್ಚೇಸ್ ಮಾಡಿದ್ರು ಮೊದಲು ಟ್ವೆಲ್ ಪರ್ಸೆಂಟ್ ಇತ್ತು, ಇವಾಗ ಐದು ಪರ್ಸೆಂಟ್ಗೆ ಅದರಲ್ಲಿ ಜಿ ಎಸ್ ಟಿನ ಹಾಕಲಾಗಿದೆ. ಅದರ ಜೊತೆಗೇ ಸುಮಾರು ಏನೋ ಅಗ್ರಿಕಲ್ಚರ್, ಹಾರ್ಟಿಕಲ್ಚರಲ್, ಫಾರೆಸ್ಟ್ರಿ ಏನೋ ಈ ಒಂದು ಸಾಯಿಲನ್ನು ರೆಡಿ ರೆಡಿ ಮಾಡೋಕ್ಕೆ ಏನು ಮಷೀನನ್ನು ತೊಗೊತಾರೆ, ಆ ಮಷೀನ್ ಮೊದಲು ಹನ್ನೆರಡು ಪರ್ಸೆಂಟ್ ಇತ್ತು, ಸೊ ಇವಾಗ ಅದನ್ನು ಐದು ಪರ್ಸೆಂಟಿಗೆ ಮಾಡಲಾಗಿದೆ ಗೈಸ್. ಇನ್ನು main important relief in health sector. So health ಸೆಕ್ಟ್ರಲ್ಲಿ ತಂದು ಹೇಳಬೇಕು ಅಂತಂದರೆ ನಿಮಗೆ individual health and life insurance ಮೊದಲು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಬೀಳ್ತಾ ಇತ್ತು, ಇವಾಗ ಅದನ್ನು ತೆಗೆದುಬಿಟ್ಟು ನೀವು ನೋಡ್ಬೋದು ನಿಲ್ ಅಂದರೆ ಜೀರೋ ಪರ್ಸೆಂಟ್, ಅಂದರೆ ಯಾವುದೇ individual health and life insurance ಏನು ತೊಗೊತಾರೆ ಅವರಿಗೆ ಮೊದಲು ಹದಿನೆಂಟು ಪರ್ಸೆಂಟೇ ತೊಗೊತಾ ಇದ್ರು, ಸೊ ಇವಾಗ ಜೀರೋ ಪರ್ಸೆಂಟ್ ಅಂದರೆ ಯಾವುದೇ ಇನ್ಶೆ ಏನು ಇನ್ ಅದರಲ್ಲಿ ಜಿ ಎಸ್ ಟಿ ಅದರ ಮೇಲೆ ಇರೋದಿಲ್ಲ ಗೈಸ್. ಓಕೆ, ಅದ್ರ ಜೊತೆಗೇ ಸುಮಾರು ಹೆಲ್ತಿಗೆ ಸಂಬಂಧಪಟ್ಟಂತೆ ಸುಮಾರು ಇದೆ. ಥರ್ಮೋಮೀಟರ್ ಆಗಲಿ ಹದಿನೆಂಟು ಪರ್ಸೆಂಟ್ ಇದೆ, ಐದು ಪರ್ಸೆಂಟು. ಮೆಡಿಕಲ್ ಗ್ರೇಡ್ ಆಕ್ಸಿಜನ್ ಅದರ ಹನ್ನೆರಡು ಪರ್ಸೆಂಟ್ ಇತ್ತು, ಮೊದಲು ಐದು ಪರ್ಸೆಂಟ್ ಇವಾಗ ಮಾಡಿದೆ. ಆಮೇಲೆ ಆಲ್ ಡಯಾಗ್ನೋಸ್ಟಿಕ್ ಕಿಟ್ಸ್ ಏನು ಏನಿದೆ ಮೊದಲು ಹದಿನೈದು ಹನ್ನೆರಡು ಪರ್ಸೆಂಟ್ ಇತ್ತು, ಇವಾಗ ಅದನ್ನು ಐದು ಪರ್ಸೆಂಟ್ ಮಾಡಿದೆ. ಸೊ ಅದ್ರ ಮೇರೆಗೆ ಸುಮಾರು ಇನ್ನೂ ಅದರಲ್ಲಿ ಏನೋ ಹೆಲ್ತ್ ಸೆಕ್ಟ್ರಲ್ಲಿ ಅದನ್ನೆಲ್ಲನೂ ಐದು ಪರ್ಸೆಂಟಿಗೆ ಮಾಡಲಾಗಿದೆ. ಇನ್ನು ಆಟೋಮೊಬೈಲ್ ಸೆಕ್ಟರ್ನಲ್ಲಿ ಆಟೋಮೊಬೈಲ್ ಸೆಕ್ಟರ್ನಲ್ಲಿ ಕೂಡ ಇನ್ನೂ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇತ್ತು, ಇವಾಗ ಅದನ್ನು ಹದಿನೆಂಟು ಪರ್ಸೆಂಟಿಗೆ ಮಾಡಲಾಗಿದೆ. ಸೊ ಇದರಲ್ಲಿ ನೀವು ನೋಡ್ಬೋದು ಚಾರ್ಟಲ್ಲಿ ನೋಡಿ, petrol and petrol hybrid L P G C N G cars not exceeding twelve hundred C C and four thousand M M. ಅಂದರೆ ಹನ್ ಟ್ವೆಲ್ ಹಂಡ್ರೆಡ್ ಸಿ ಸಿಗಿಂತ ಏನೋ ಜಾಸ್ತಿ ಇಲ್ಲದೆ ಇರುವಂಥ ಕಾರ್ಗೆ ಏನಿದೆ ಮೊದಲು ಹ ಇಪ್ಪತ್ತೆಂಟು ಪರ್ಸೆಂಟ್ ಬೀಳ್ತಾ ಇತ್ತು, ಇವಾಗ ಹದಿನೆಂಟು ಪರ್ಸೆಂಟಿಗೆ ಮಾಡಲಾಗಿದೆ. ಅದೇ ರೀತಿಯಾಗಿ ನೀವು ಚಾರ್ಟಲ್ಲಿ ಕೂಡ ನೋಡ್ಬೋದು, diesel and hybrid cars fifteen hundred C C ಇದೇನಿದೆ ಅದನ್ನು ಇಪ್ಪ ಹದಿನೆಂಟು ಪರ್ಸೆಂಟ್ ಇಪ್ಪತ್ತೆಂಟು ಪರ್ಸೆಂಟ್ ಇದೆ, ಹದಿನೆಂಟು ಪರ್ಸೆಂಟ್ ಆಗಿದೆ. ತ್ರೀ ವೀಲರ್ ವೆಹಿಕಲ್ಸ್ಗೆ ಮೊದಲು ಇಪ್ಪತ್ತು ಇಪ್ಪತ್ತೆಂಟು ಪರ್ಸೆಂಟ್ ಬೀಳ್ತಾ ಇತ್ತು, ಅದನ್ನು ಹದಿನೆಂಟು ಪರ್ಸೆಂಟಿಗೆ ಮಾಡಲಾಗಿದೆ. Motor cycle three fifty C C and above ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು, ಇವಾಗ ಹದಿನೆಂಟು ಪರ್ಸೆಂಟ್ ಮಾಡಲಾಗಿದೆ. Motor vehicle for transport and goods ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು, ಇವಾಗ ಅದನ್ನು ಹದಿನೆಂಟು ಪರ್ಸೆಂಟಿಗೆ ಮಾಡಲಾಗಿದೆ ಗೈಸ್. ಇನ್ನು ಎಜುಕೇಷನಲ್ಲೂ ಕೂಡ ಸ್ವಲ್ಪ ಏನು ಎಜುಕೇಷನಲ್ ಐಟಮ್ಸ್ ಏನಿದೆ ಅದರಲ್ಲೂ ಕೂಡ ಏನೋ ರಿಲೀಫ್ ಕೊಡಲಾಗಿದೆ. ಐಟಮ್ಸ್ ಇಲ್ಲಿ ನೋಡ್ಬೋದು ಕೆಳಗಡೆ ಅಫೋರ್ಡಬಲ್ ಎಜುಕೇಷನ್ ಐಟಮ್ಸ್ ಇದೆ, ಮ್ಯಾಪ್ಸ್, ಚಾರ್ಟ್ಸ್ ಆ್ಯಂಡ್ ಗ್ಲೋಬ್ಸ್. ಮೊದಲು ಏನು ಪರ್ಚೇಸ್ ಮಾಡ್ತಾ ಇದ್ದರೆ ನೀವು ಸ್ಟೇಷ್ನರಿಯಿಂದ ಅದರ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಬೀಳ್ತಾ ಇತ್ತು, ಇವಾಗ ಜೀರೋ ಪರ್ಸೆಂಟ್, ಯಾವುದೇ ಪೆ ಇಲ್ಲ. ಪೆನ್ಸಿಲ್ ತೊಗೊಳ್ಳಿ, ಸ್ನ್ಯಾಪರ್ಸ್ ತೊಗೊಳ್ಳಿ, ಸೈಕ್ರೋನ್ಸ್, ಸೊ ಈ ರೀತಿ ನೀವು ಏನು ನೋಟ್ಬುಕ್ ತೊಗೊಳ್ಳಿ, ಬುಕ್ಸ್ ತೊಗೊಳ್ಳಿ, ಬುಕ್ಸ್ ಎಕ್ಸಸರೀಸ್, ಸೊ ನೋಟ್ಬುಕ್ಸ್ ತೊಗೊಂಡ್ರು ಕೂಡ ಅದ್ರ ಮೇಲೆ ಜಿ ಎಸ್ ಟಿ ಬೀಳ್ತಾ ಇತ್ತು, ಇವಾಗ ಜಿ ಎಸ್ ಟಿ ಇಲ್ಲ. ಎರೇಸರ್ ಅಂತ ಎರೇಸರ್ ಫೈವ್ ಪರ್ಸೆಂಟ್ ಬೀಳ್ತಾ ಇತ್ತು, ಅದು ಕೂಡ ಇವಾಗ ಜಿ ಎಸ್ ಟಿ ಇಲ್ಲ. ಅಂದರೆ ಕಂಪ್ಲೀಟ್ ಅದರ ಮೇಲೆ ಏನೋ ಚಿಕ್ಕ ಚಿಕ್ಕ ಐಟಮ್ಸ್ಗಳೇನಿತ್ತು ಅದರ ಮೇಲೆ ಇವಾಗ ಜಿ ಎಸ್ ಟಿಯನ್ನು ತೆಗೆದು ಹಾಕಲಾಗಿದೆ. ಇನ್ನು save on electronic appliance. So electronic appliance ಅಂದರೆ ಲೈಕ್ ಏನೋ ಏರ್ ಕಂಡೀಷನ್ಸ್ಗೆ ಮೊದಲು ಇಪ್ಪತ್ತೆಂಟು ಬೀಳ್ತಾ ಇತ್ತು, ಇವಾಗ ಹದಿನೆಂಟು ಪರ್ಸೆಂಟ್ಗೆ ಮಾಡಲಾಗಿದೆ. ಅಂದರೆ ನೀವು ಎ ಸಿ ಅದು ಏನಾದರೂ ಪರ್ಚೇಸ್ ಮಾಡಿದರೆ. ಆಮೇಲೆ television above thirty two inch including L E D and L C D T Vs, ಅಂದರೆ ಟಿ ವಿಸ್ ಮೇಲೆ ಇಪ್ಪತ್ತೆಂಟು ಪರ್ಸೆಂಟ್ ಬೀಳ್ತಾ ಇತ್ತು. ಸೊ ಇವಾಗ ಹದಿನೆಂಟು ಪರ್ಸೆಂಟ್ ಏನಿದೆ ಅದರ ಮೇಲೆ ಜಿ ಎಸ್ ಟಿ ಕಡಿಮೆ ಮಾಡಲಾಗಿದೆ. ಆಮೇಲೆ ಮಾನಿಟರ್ಸ್ ಪ್ರಾಜೆಕ್ಟ್ಸ್ ಅಂದರೆ ಮಾನಿಟರ್ಸ್ ನೀವು ಏನು ತೊಗೊತಾ ಇದ್ದೀರಾ, ಸೊ ಕಂಪ್ಯೂಟರ್ ಮಾನಿಟರ್ಸ್ ಅದಕ್ಕೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಬೀಳ್ತಾ ಇತ್ತು, ಇವಾಗ ಅದನ್ನು ತೆಗೆದುಬಿಟ್ಟು ಹದಿನೆಂಟು ಪರ್ಸೆಂಟ್ಗೆ ಮಾಡಲಾಗಿದೆ. ಸೊ ಆಮೇಲೆ dish washing machines, so washing machines ಮೇಲೂ ಕೂಡ ಏನು ಇಪ್ಪತ್ತೆಂಟು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟ್ಗೆ ಮಾಡಲಾಗಿದೆ ಗೈಸ್. ಓಕೆ, ಸೊ ಈ ರೀತಿಯಾಗಿ ಹೊಸ ಅಂದರೆ next generation G S T ರಿಫಾರ್ಮನ್ನು ಮಾಡಲಾಗಿದೆ. ಸೊ ಈ ಒಂದು ನೆಕ್ಸ್ಟ್ ಜನ್ರೇಷನ್ ರಿಫಾರ್ಮ್ಗೆ ಏನು ಮಾಡಿದ್ದಾರೆ ಗೌರ್ಮೆಂಟು, ಸೊ ಇದರ ಬಗ್ಗೆ ನಿಮಗೆ ಏನು ನಿಮ್ಮ ಸಂತೋಷ ಇದೆಯಾ, ಯಾವ ರೀತಿ ಇನ್ನು ಆಗಬೇಕಾಗಿತ್ತು ಅನ್ನೋದನ್ನು ನೀವು ಕಮೆಂಟ್ ಮುಖಾಂತರ ಹೇಳ್ಬೋದು. ಬೇಸಿಕಲಿ ಹೇಳಬೇಕಂದ್ರೆ ಎಲ್ಲ ಸೆಕ್ಟರಲ್ಲೂ ಸ್ವಲ್ಪ ರಿಲೀಫನ್ನು ಕೊಡಲಾಗಿದೆ. ಮೇನ್ ನನಗೆ ಇಂಪಾರ್ಟೆಂಟ್ ನನಗೆ ತುಂಬ ಇಷ್ಟ ಆಗಿರೋದು ಏನು ಅಂತಂದರೆ ಏನು ಹೆಲ್ತ್ ಇನ್ಸೂರೆನ್ಸ್, ಅಂದರೆ ಇಂಡಿವಿಜುವಲ್ ಹೆಲ್ತ್ ಇನ್ಸೂರೆನ್ಸ್ ಆಗಿ ಏನಾಗಿರುತ್ತೆ, ಲೈಫ್ ಇನ್ಸೂರೆನ್ಸ್ ಆಗಿರಲಿ, ಹೆಲ್ತ್ ಇನ್ಸೂರೆನ್ಸ್ ಆಗಿರಲಿ, ಸೊ ಇಂಡಿವಿಜುವಲ್ ಏನು ಪರ್ಚೇಸ್ ಮಾಡ್ತಾರೆ, ಸೊ ಅದರಲ್ಲಿ ಸುಮಾರು ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಬೀಳ್ತಾ ಇತ್ತು, ಅದನ್ನು ಜೀರೋಗೆ ಮಾಡಿದೆ. ಅದೊಂದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಜಿ ಹೆಲ್ತ್ ಇನ್ಸೂರೆನ್ಸ್ ಮೇಲೆ ಯಾರು ಜಿ ಎಸ್ ಟಿ ತೊಗೊತಾರೆ ಅಲ್ವಾ? ಸೊ ಅದನ್ನು ಕಂಪ್ಲೀ ಕೊನೆಗೂ ನಾವು ಇದರ ತುಂಬ ಕ್ರಿಟಿಸೈಸ್ ಮಾಡಿದ್ದೀವಿ ಟ್ವಿಟರ್ನಲ್ಲೆಲ್ಲ ಫೈನಾನ್ಸ್ ಮಿನಿಸ್ಟರ್ಗೆ. ಸೊ ಫೈನಲಿ ಅದು ಹರ್ಡ್ ಆಗಿದೆ, ಅಂದರೆ ಜನಗಳ ಒಂದು ವಾಯ್ಸ್ ಏನಿತ್ತು ಹರ್ಡ್ ಆಗಿ, ಸೊ ಈಗ ತಿರ್ಗಾ ಅದರ ಮೇಲೆ ಜೀರೋ ಪರ್ಸೆಂಟನ್ನು ಹಾಕಲಾಗಿದೆ. ಸೊ ಹಾಗಾಗಿ ಇನ್ನು ಅದೊಂದು ನನಗೆ ತುಂಬ ಇಷ್ಟ ಆಯಿತು. ಅದು ಅದಲ್ಲದೆ ಸುಮಾರು ಸೆಕ್ಟರ್ಗಳಲ್ಲೂ ಕೂಡ ರಿಲೀಫನ್ನು ಕೊಡಲಾಗಿದೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ಏನು ಅಂತ ಈ ವಿಡಿಯೋದ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ ಗೈಸ್.